ಆಕೆ ಮನೆ ಬಿಟ್ಟು ಲವರ್ ಜೊತೆ ಗ್ರೇಟ್ ಎಸ್ಕೇಪ್ ಆಗಿದ್ಲು. ತನ್ನ ಮನದರಸಿಯ ಮನವೊಲಿಸಿ ಆತ ಕರೆತಂದಿದ್ದ. ಆದ್ರೆ ಅದೊಂದು ಮ್ಯಾಟರ್ಗೆ ದಂಪತಿ ಮಧ್ಯೆ ಕಿರಿಕಾಗಿತ್ತು. ಆಮೇಲೆ ನಡೆದಿದ್ದೆ ಘೋರ ದುರಂತ. ಏನಾಯ್ತು ಅಂತೀರಾ? ಈ ಸ್ಟೋರಿ ನೋಡಿ.
ಎಸ್ಕೇಪ್ ಆಗಿದ್ದ ಪತ್ನಿಗೆ ಯಮನಂತೆ ಕಾಡಿದ್ದ ಪತಿರಾಯ. ಪ್ರಿಯಕರನ ಜೊತೆ ಸೇರಿದ್ದ ಮನದರಸಿಗೆ ಬಿತ್ತು ಮಚ್ಚಿನೇಟು. ಬಾ ಚಿನ್ನ, ಬಂದ್ಬಿಡು ಬಂಗಾರಿ ಅಂತ ಮರ್ಡರ್ ಸ್ಕೆಚ್. ಆಕೆ ಎರಡು ಮಕ್ಕಳ ತಾಯಿ. ಮದುವೆಯಾದರೂ don't care ಎನ್ನದೇ ಆಕೆ ಲವ್ ಅಲ್ಲಿ ಬಿದ್ದಿದ್ಲು. ಎಸ್, ಆ ಕುಟುಂಬ ದೂರದ ಊರಿನಿಂದ ನೆಲಮಂಗಲಕ್ಕೆ ಬಂದು ಸೆಟಲ್ ಆಗಿತ್ತು. ಕೂಲಿ ಕೆಲಸ ಮಾಡುತ್ತಾ ಆ ದಂಪತಿ ಬದುಕು ಕಟ್ಟಿಕೊಂಡಿದ್ರು. ಆದ್ರೆ ಇಂದು ಅನೈತಿಕ ಸಂಬಂಧದ ಹಿನ್ನೆಲೆ ಪತ್ನಿ ಆಸ್ಪತ್ರೆ ಪಾಲಾಗಿ ಜೀವನ್ಮರಣ ಹೋರಾಟ ಮಾಡ್ತಿದ್ದಾರೆ. ಪತಿ ಪೊಲೀಸರ ಅತಿಥಿಯಾಗಿದ್ದಾನೆ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಗೋವಿಂದಪುರ ಗ್ರಾಮದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಬಳ್ಳಾರಿ ಮೂಲದ ಇಪ್ಪತ್ತಾರು ವರ್ಷದ ನಗ್ಮಾಗೆ ಪತಿ ಸಲ್ಮಾನ್ ಮಚ್ಚಿನಿಂದ ಕೊಚ್ಚಿದ್ದಾನೆ. ಬಳಿಕ ತಾನೇ ಕೊಲೆ ಮಾಡಿದ್ದೇನೆ ಅಂತ ಪೊಲೀಸ್ ಠಾಣೆಗೆ ತೆರಳಿ ತಪ್ಪೊಪ್ಪಿಕೊಂಡಿದ್ದಾನೆ. ವಿಷಯ ತಿಳಿಯುತ್ತಿದ್ದಂತೆ ಘಟನಾ ಸ್ಥಳಕ್ಕೆ ಧಾವಿಸಿದ ವೇಳೆ ಆಕೆ ಇನ್ನೂ ಉಸಿರಾಡುತ್ತಿದ್ದನ್ನ ಕಂಡು ಪೊಲೀಸರು ತಮ್ಮ ಜೀಪ್ನಲ್ಲೇ ಗಾಯಾಳುವನ್ನ ಆಸ್ಪತ್ರೆಗೆ ಸಾಗಿಸಿದ್ದಾರೆ.
ನಾನೇ ಕಂಪ್ಲೇಂಟ್ ಮಾಡಿದೆ. ಅಲ್ಲಿ ಬರುವಲ್ಲ, ಬೆಂಗಳೂರಿಂದ ಬರುವಾಗ ನಾನೇ ಕಂಪ್ಲೇಂಟ್ ಮಾಡಿದೆ, ಈ ಥರ ನೋಡಿ ಸರ್, ಈ ಥರ ಹುಡುಗ ಹೊಡೆದವನಂತ. ಆ ಹುಡುಗನ ಹೋಗಿ ಸಿಲಿಂಡರ್ ಆಗಿದ್ದಾನಂತೆ. ಅವನಿಗೆ ಹೊಡೆದ್ಬಿಟ್ಟು ಹೋಗಿ ಮಕ್ಳು ಕರ್ಕೊಂಡೋಗಿ ಎರಡು ಮಕ್ಕಳಿಗೆ ಸ್ಟೇಷನ್ ಕೂತ್ಕೊಂಡ್ಬಿಟ್ಟಂತೆ, ನಾನೇ ಹೊಡೆದಿದ್ದೀನಿ ಅಂತ.
ಕಳೆದ ಎರಡು ವರ್ಷದ ಹಿಂದೆ ಕೆಲಸ ಅರಸಿ ನೆಲಮಂಗಲಕ್ಕೆ ಬಂದಿದ್ದ ಈ ದಂಪತಿ ದರ್ಗಾ ಹಾಗೂ ತೋಟ ನೋಡಿಕೊಂಡು ಜೀವನ ನಡೆಸುತ್ತಿದ್ರು. ಕಳೆದೆರಡು ದಿನಗಳ ಹಿಂದೆ ನಗ್ಮಾ ಆತನ ಪ್ರಿಯಕರನೊಟ್ಟಿಗೆ ಓಡಿ ಹೋಗಿದ್ಲಂತೆ. ವಿಷಯ ತಿಳಿದ ಪತಿ ಸಲ್ಮಾನ್ ಆಕೆಯನ್ನ ನಿನ್ನೆ ಬೆಳಗ್ಗೆ ಕರೆದುಕೊಂಡು ಬಂದಿದ್ದಾನೆ. ಇದೇ ವಿಚಾರವಾಗಿ ಇಬ್ಬರ ನಡುವೆ ಜಗಳ ನಡೆದು ಅತಿರೇಕಕ್ಕೆ ಹೋಗಿದೆ. ನಗ್ಮಾ ಕುತ್ತಿಗೆ ಹಾಗೂ ಎದೆ ಭಾಗಕ್ಕೆ ಮಚ್ಚಿನಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾನೆ ಸಲ್ಮಾನ್.
ಟೈಮ್ ಏಳುವರೆ ಆಗಿತ್ತು. ಪೊಲೀಸು ಜೀಪ್ ಬಂತು. ಹಿಂದೆ ಬಂದಾಗ ಒಳಗಡೆ ಬಂದು ನೋಡಿದಾಗ ಕುತ್ತಿಗೆ ಕುಯ್ದ ಸ್ಥಿತಿಲಿ ಬಿದ್ದಿತ್ತು. ಇನ್ಸ್ಪೆಕ್ಟ್ರವರು ಜೀವ ಇನ್ನೂ ಉಸಿರಾಡ್ತಿತ್ತು. ಉಸಿರಾಡ್ದಾಗ ಇನ್ಸ್ಪೆಕ್ಟ್ರವರು ಯಾವುದೋ ಗಾಡಿ ಕಡೆ ಯಾವುದೂ ಬಂದಿಲ್ಲ. ಹಾಗಾಗಿ ಜೀಪಲ್ಲೇ ಹಾಕೊಂಡು ಹಾಸ್ಪಿಟ್ಲಿಗೆ ತೊಗೊಂಡೋದ್ರು.
ಘಟನಾ ಸ್ಥಳಕ್ಕೆ ಎಎಸ್ಪಿ ವೆಂಕಟೇಶ್ ಪ್ರಸನ್ನ, ಡಿವೈಎಸ್ಪಿ ಜಗದೀಶ್ ಹಾಗೂ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವ ನೆಲಮಂಗಲ ಗ್ರಾಮಾಂತರ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. Murthy Veerayyanapalya, Guarantee News, Nelamangala.